Welcome to Vijayanagara ಜಿಲ್ಲೆಗೆ ಸುಸ್ವಾಗತ. ಹೊಸಪೇಟೆ ಟನಲ್ಲು. ಈ ರೈಟ್ಗೆ ಹೋದ್ ಯಾವ ರೋಡ್ಗೆ ಹೋಗುತ್ತೆ ಬ್ರೋ ಇದು? ತೋರಣಗಲ್ ಹೋಗ್ತಾನೆ, ಬಳ್ಳಾರಿ, ಬಳ್ಳಾರಿ, ಬಳ್ಳಾರಿ ರೋಡು. ಅಲ್ಲ ನಿಮ್ಮ, ಓ, ಇವನ್ ಯಾರು ಬ್ರೋ ಮಧ್ಯ ರೋಡಲ್ಲಿ ಕುಡ್ಕೊಂಡ್ ಬಿದ್ದೋಗ್ಬಿಟ್ರಂಗವನೆ ನೋಡ್ರಿ. ಯಾವ ಬ್ರೋ ಅವನು ಸುಮ್ಮ? ನಿಮ್ಮ ಅಣ್ಣ ತಮ್ಮದಿರು ಎಲ್ಲಿ ಇವಾಗ ಕಾಯ್ತಾ ಇರ್ತಾರೆ ಏನ್ ಬ್ರೋ?
ಮೇಲೆ ಬಿಡು.
ಹಾ?
ಮೇಲೆ ಬಿಡು.
ಅಯ್ಯೋ, ಗ್ಲಾಸ್ ಒರ್ಸ್ಬೇಕಾಯ್ತು.
ಅಲ್ಲಿ ಹತ್ತಕ್ಕೆ ಏನಿಲ್ಲ ಅಲ್ಲಿ.
ಅಣ್ಣವರು ಎರಡು ರೌಂಡು ನಿದ್ದೆ ಹೊಡೆದ್ಬಿಟ್ಟು ಇವಾಗ ಎದ್ದಿದ್ದಾರೆ ಬಿಗಿಯಾಗಿ. ಹಾ? ನಿದ್ದೆ ಆಯ್ತಾ ಬ್ರೋ? ಮಲ್ಕೋಬೋದಾ?
ಏ, ನಿದ್ದೆ ಎಲ್ಲಿ ಮಾಡೇ ಇಲ್ಲ.
ಕುಲ್ಕದು ಪಲ್ಕದು ಮಾಡಲ್ವಾ? ಕಂಫರ್ಟ್ ಅನ್ಸುತ್ತಾ? ಸ್ಲೀಪರ್ ಮಾಡಿಸ್ಬಿಟ್ರೆ ಸ್ವರ್ಗ. ನೀವೇ ಓಡಿಸ್ಬಿಡಿ ಅಂದ್ಬಿಡ್ತೀರಲ್ವ ಯಾರು ಕೂತಿದ್ರೆ ಇಲ್ಲಿ. ಸ್ಲೀಪರ್ ಮಾಡಿಸ್ಬಿಟ್ರೆ ಸ್ವರ್ಗ, ನೀವೇ ಓಡಿಸ್ಕೊಟ್ಬಿಡಿ ಅಂದ್ಬಿಡ್ತೀರಾ. Almost Hosapete toll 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 ಹತ್ರ ಹತ್ರ ಇದ್ದೀವಿ. ಇನ್ನು ಒಂದ್ ಸ್ವಲ್ಪ ಮುಂದೆ ಹೋಗ್ಬೇಕು ಟೋಲ್ಗೆ. ಇಲ್ಲಿಗೆ ನಮ್ಮ ಡ್ಯೂಟಿಯ ಕಾರ್ಯಕ್ರಮ ಮುಕ್ತಾಯವಾಯಿತು. ಇಲ್ಲಿಂದ ಇನ್ನೊಂದು 100 ಕಿಲೋಮೀಟರ್ ಐತೆ. ಜಯಂತ್ ಬ್ರೋ ಎತ್ಕೊಂಡಿದ್ದಾರೆ ಗಾಡಿನ.
ಆರು ಬಂದೈತೆ.
ಆರು ಬಂದೈತಾ? ಅದಂಗೆ ಗೊತ್ತಾಗುತ್ತೆ? ಇನ್ನು ಎಷ್ಟು ಕಿಲೋಮೀಟರ್ ಐತೆ ಬ್ರೋ? ಝೀರೋ ಮಾಡಿದ್ರ? ಇದು ಜ್ಯೂಸ್ ಬಿದ್ದೋಯ್ತೆ ಕೆಳಗಡೆ.
ಇಲ್ಲಿ ಇದಾವೈತಾ?
ಸ್ಪ್ರೈಟು ಪ್ಲಾಟ್ಫಾರ್ಮ್ ಒಳಗಡೆ.
ಯಾವ್ದು?
ಯಾವುದೋ ಒಂದೇ ಒಂದು ಬಿದ್ದೋಯ್ತೆ ಸ್ಪ್ರೈಟು.
ಫುಲ್ ಪ್ಯಾಲೆಟ್
ಒಂದೇ ಒಂದು ಪೀಸು.
ಎತ್ಕೊಂಬಿಡಿ.
ಅಲ್ಲೇ ಇರ್ಲಿ, ಎಲ್ಲೂ ಹೋಗಲ್ಲ, ಅದು ಅಲ್ಲೇ ಇರ್ತದೆ.
ಎತ್ಕೊಂಬಿಡಿ ಆಚೆಗೆ.
ಈಗ
ಹಾಕಲಿ ಗಾಡಿ ಒಳಗೆ.
ಏ ನಡ್ರಿ, ಆಮೇಲೆ ಹಾಕೋಣ, ಗಾಡಿ ಒಳಗಡೆ ಇರ್ತದೆ. ಟೈಮ್ ಎಷ್ಟಾಯ್ತು? 1 ಗಂಟೆ ಆಯ್ತಾ?
1 ಗಂಟೆ.
ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ರಾತ್ರಿನೇ ಬಂದು ಇಲ್ಲಿ ಸೈಡ್ಗೆ ಹಾಕೊಂಡು ಮಲ್ಕೊಂಡ್ಬಿಟ್ಟು ರೀಚ್ ಆಗಿದ್ದೀವಿ ಆಲ್ಮೋಸ್ಟು. ಬಟ್ ಅನ್ಲೋಡ್ ಪಾಯಿಂಟ್ ಎಲ್ಲಿ ಅಂತ ಎಕ್ಸಾಕ್ಟ್ ಲೊಕೇಶನ್ ಸಿಕ್ಕಿಲ್ಲ ನಮಗೆ. ಅದರಿಂದ ಇಲ್ಲೇ ಎಲ್ಲ ಸೈಡ್ಗೆ ಹಾಕ್ಬಿಟ್ಟು ಮಲ್ಕೊಂಡಿದ್ವು ರಾತ್ರಿ ಎಲ್ಲ. ಇವಾಗ ಜಸ್ಟ್ ಇವಾಗ ಲೊಕೇಶನ್ ಬರಲಿ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೀವಿ. ಆ ಪಾರ್ಟಿಗೂ ಕೂಡ ಫೋನ್ ಮಾಡ್ತಾ ಇದ್ದೀವಿ, ರಿಸೀವ್ ಮಾಡ್ತಾ ಇಲ್ಲ ಪಾರ್ಟಿ. ಸೊ ಇವಾಗ ಒಂದು 9-10 ಗಂಟೆಗೆ ರಿಸೀವ್ ಮಾಡ್ಬೋದು ಅಂದ್ಕೊಂಡಿದ್ದೀವಿ. ನೋಡೋಣ, ವೆಯ್ಟ್ ಮಾಡಿ ಕಾದು ನೋಡುವ.
ಏನ್ ಬ್ರೋ ದರೆಗಿಳಿತಾ ಇದ್ದೀರಾ? ಹೋಯ್ತು ಫೋನು. ಏನು ಸಾಧನೆ ಎಲ್ಲ ಮಾಡ್ತಾ ಇದ್ದೀರಲ್ಲ ಬ್ರೋ ಕೆಳಗೆ ಇಳಿಯಕ್ಕೆ. ನಿದ್ದೆ ಆಯ್ತಾ? ಪಾರ್ಟಿ ಫೋನ್ ಮಾಡ್ಬಿಟ್ಟು ಇವಾಗ ಬರಕ್ಕೆ ಕೇಳಿದ್ದಾನೆ. ಬನ್ನಿ ಹೋಗೋಣ ಅಲ್ಲಿಗೆ. ಸೊ ಸಿಟಿ ಒಳಗಡೆ ಹುಡುಕೊಂಡು ಹೋಗ್ತಾ ಇದೀವಿ, ಸಿಗ್ತಾನೆ ಇಲ್ಲ. ಇನ್ನೂ ಎಷ್ಟು ದೂರ ಹೋಗ್ಬೇಕು ಬ್ರೋ? ಆಟೋ ಆಚೆ ಹೋಗ್ಬೇಕಾ? ದಾಟಿ ಲೊಕೇಶನ್ ಕಳ್ಸೋಣ. ಸಿಟಿ ಅನ್ಸೋದೇ ಇಲ್ಲಪ್ಪ, ಸಿಟಿನೇ ಇದು.
ಸಿಟಿ ನೈಟ್
ಸಿಟಿ ಭಾಳ ದಾಟ್ಕೊ ಬಂದ್ವ ನಾವು.
ಸಿಟಿ ನೈಟೇ ದಾಟ್ತಿದ್ದೆ.
ಹಾಂ, ಪಾಯಿಂಟ್ ಹತ್ರ ರೀಚ್ ಆಗಿದ್ದೀವಿ. ಜಯಂತ್ಪುರ ಗೇಟ್ ಓಪನ್ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಯಾರು ಸೆಕ್ಯೂರಿಟಿ ಇಲ್ಲ, ಏನಿಲ್ಲ ಇಲ್ಲಿ. ಸೊ ಹಿಂಗೆ ಅಂತ ಗೊತ್ತಿದ್ರೆ ಇಲ್ಲೇ ಬಂದು ಹಾಕೊಂಬೋದಾಯ್ತು ರಾತ್ರಿನೇ. ನಮ್ಗೆ ಇಲ್ಲಿ ಸೀನು ಮ್ಯಾಟ್ರ್ ಯಾವ ಥರ ಇರುತ್ತೆ ಏನು ಅಂತ ಗೊತ್ತಿಲ್ಲ. ಸೊ ಸಿಕ್ಕಿತ್ತವೆ ಪಾರ್ಕಿಂಗ್ ಹಾಕೊಂಬೋಣ ಅಂತ ಅಲ್ಲೇ ಹಾಕೊಂಬಿಟ್ಟು. ಸಖತ್ತಾಗಿದೆ ಗುರು ಪ್ಲೇಸ್. ಜಾಗ ಇದೆಯಾ ಇಲ್ವಾ? ನೋಡಿ, ಎಲ್ಲ ಬಂದು ಸ್ಟಾಕ್ಗಳನ್ನೆಲ್ಲ ಇಳಿಸಿದ್ದಾರೆ. ಇದೇನು ಪ್ಯಾಲೆಟ್ ಸಮೇತ ಇಳ್ಸೋರಲ್ಲ, ಬೇಗ ಅನ್ಲೋಡ್ ಆಗ್ಬೋದು ಪ್ಯಾಲೆಟ್ ಸಮೇತ ಇಳಿಸಿದ್ರೆ. ಬೆಂಗಳೂರು ಗಾಡಿ ಒಂದು ಬಂದು ನಿಂತೈತಿ ಇಲ್ಲಿ. ಬಿಡ್ಲಾ ಗ್ಯಾಪಲ್ಲಿ ನಿಲ್ಲಿಸ್ಬೋದು, ಬಟ್ ಹತ್ತಿ ಇಳಿಯೋದಕ್ಕೆಲ್ಲ ಕಷ್ಟ ಆಗುತ್ತೆ. ನೋಡಿ, ಆಲ್ರೆಡಿ ಗ್ಯಾಪಲ್ಲಿ ಎಷ್ಟು ಗ್ಯಾಪ್ ನಿಂತೈತೆ ಅಲ್ಲಿದ್ದೆ. ಆ್ಯಕ್ಚುಲಿ ಟೈಮ್ ಬಂದು 9 ಗಂಟೆ 12 ನಿಮಿಷ ಆಗಿದೆ. 12 ನಿಮಿಷ ಆದರೂ ಕೂಡ ಯಾರೂ ಬಂದಿಲ್ಲ. ಟೈಮಿಂಗ್ ಏನು, ಓಪನಿಂಗ್ ಏನು, ಕ್ಲೋಸಿಂಗ್ ಏನು ಅಂತ ನನಗೆ ಗೊತ್ತಿಲ್ಲ. ಸೊ ಬಂದಾದಮೇಲೆ ಖಾಲಿ ಎಲ್ಲಿ ಮಾಡ್ತಾರೆ ಏನು ಅಂತ ನೋಡ್ಕೊಬೇಕು. ಅಲ್ಲೊಂದು ಗೋಡನ್ ಇದೆ, ಇಲ್ಲೊಂದು ಗೋಡನ್ ಇದೆ. ಸೊ ಈ ಎರಡು ಗೋಡನಲ್ಲಿ ಎಲ್ಲಿ ಮಾಡ್ಕೊತಾರೆ ಅಂತಂದು ಗೊತ್ತಿಲ್ಲ. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಯಾವುದೋ ಒಂದು ಬಾಟ್ಲು ಉದ್ರೋಗ್ಬಿಟ್ಟಿದೆ, ಲೀಕೇಜ್ ಆಗ್ಬಿಟ್ಟು. ನೋಡಿ ಇಲ್ಲಿ ಸೀಲ್ ಓಪನ್ ಆಗಿ ಉದ್ರೋಗಿದೆಯಾ ಇಲ್ಲ ಲೀಕೇಜ್ ಆಗಿದೆಯಾ ಗೊತ್ತಿಲ್ಲ. ಅಯ್ಯೋ, ಕೈಗೂ ಸಿಗ್ತಾ ಇಲ್ವಲ್ಲ ಅದು.
ಸುಮಾರು ಬಿದ್ದೋಗಿದ್ದಾವೆ ಕೆಳಗಡೆ ನೋಡಿ. ಇಷ್ಟೊಂದು ಲೀಕೇಜ್ ಆಗಿದ್ದಾವಂತ ಗೊತ್ತಿರಲಿಲ್ಲ. ಬಟ್ ಇವಾಗ ಅದಕ್ಕೇನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಏನು ಮಾಡ್ಬೋದು ನೋಡೋಣ, ಕಾಯ್ದೆ. ಫುಲ್ಲು ಲೀಕೇಜ್ ಆಗಿ ಕೆಳಗಡೆ ಬಿದ್ದೋಗಿದ್ದಾವೆ. ಲೀಕೇಜ್ ಏನಾಗಿಲ್ಲ, ಬಟ್ ಡ್ಯಾಮೇಜ್ ಆಗಿ ಕೆಳಗೆ ಬಿದ್ದಿದ್ದಾವೆ. ಏನಂತಾರೆ ಏನು ಕತೆ ನೋಡೋಣ, ಬರಲಿ. ಅಷ್ಟರಲ್ಲಿ ನಾವು ಸ್ವಲ್ಪ ಫ್ರೆಶ್ ಅಪ್ ಆಗೋಕ್ಕೆ ಜಾಗ ಹುಡುಕ್ಬೇಕು, ಫ್ರೆಶ್ ಅಪ್ ಆಗಬೇಕು. ಈ ಎರಡು ಖಾಲಿ ಗಾಡಿ ಇಲ್ಲಿ ನಾವು ಲೋಕಲ್ ಅನಿಸುತ್ತೆ. ನಮ್ಮದೊಂದು ಮತ್ತು ಪಕ್ಕದೊಂದು ಲೋಡ್ ಗಾಡಿ. ಇದು ಬೆಂಗಳೂರಿಂದನೇ ಬಂದಿರೋದು ಲೋಡ್ ಗಾಡಿ. ಯಾವಾಗ ಬಂದವ್ರು ಏನು ಅಂತ ಗೊತ್ತಿಲ್ಲ. ಸೊ ಬಂದ್ರೆ ಇವಾಗ ಫಸ್ಟು ಅದೇ ಖಾಲಿ ಮಾಡಿ ಇದು ಖಾಲಿ ಮಾಡ್ಬೋದು. ಯಾಕೆ ಅಂತ ಫಸ್ಟು ಪ್ರಾಮುಖ್ಯತೆ ಫಸ್ಟ್ ಬಂದವ್ರಿಗಲ್ವಾ, ಅದಕ್ಕೆ. ಒಳ್ಳೆ ವೆದರ್ ಐತೆ ಗುರು. ನೋಡಿ, ಇದೇ highway main road, main road ಪಕ್ಕದಲ್ಲೇ ಇದೆ. ಇದೊಂದು ಖುಷಿ ವಿಚಾರ. ಕೆಲವೊಂದು ಸಿಟಿಗಳಲ್ಲಿ ಇರ್ತವೆ, ಹೋಗೋಕ್ಕೂ ಹಿಂಸೆ ಬರೋಕ್ಕೂ ಹಿಂಸೆ. ಸೊ ಇದು ಏನೋ ಆ ಥರ ಇಲ್ಲ, ಸಿಟಿಯಿಂದ ಆಚೆನೇ ಇದೆ ನೋಡಿ. ರಸ್ತೆ ಚೆನ್ನಾಗಿದೆ. ಮತ್ತೆ ಹಿಂದೆ ತೆಗ್ಸಾಕಿದ್ದಾರೆ, ಯಾಕಪ್ಪ ಅಂದ್ರೆ ಅದು ಯಾರ್ದೋ ಗಾಡಿ ಹಾಕೊಂಡು ಲೋಡ್ಗೆ ಹಾಕೋಬೇಕಂತೆ. ಸೊ ಅದಕ್ಕೆ ಇಲ್ಲಿ ಟಿಫನ್ ಕಟ್ಟಿಸ್ಕೊ ಬಂದಿದ್ದಾರೆ. ಏನು ಬ್ರೋ ಟಿಫನ್? ಈ ಥರ ಊಟ ಮಾಡೋಕ್ಕೆ ಒಂಥರ ಮಜಾ ಅಲ್ವಾ ಹೊಲ್ದೊಳಗಡೆಗೆ.
ಪ್ಲಾಸ್ಟಿಕ್ ಪೇಪರ್ ಹಾಕಿಲ್ಲ ಅವನು.
ಹಿಂಗೆ ಡೈರೆಕ್ಟು ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅನ್ನೋದನ್ನ ಗಾಢವಾಗಿ ತೊಗೊಂಬಿಟ್ಟವ್ರು ಈ ಕಡೆಗೆಲ್ಲ, ಅದಕ್ಕೆ ಹಾಕಿಲ್ಲ. ಏನು ವಡೆನಾ ಬಜ್ಜಿನಾ? ಓಹೋ ಇಡ್ಲಿ, 3 ಇಡ್ಲಿ ಕೊಟ್ಟವ್ರೊಬ್ರು.
ಸಾಕಾಗಲ್ವಾ?
ಸಾಕೈತೆ. ಹೆಂಗೆ ತಿನ್ನೋದಿದು? ಓಪನ್ ಮಾಡಿದ್ದು
ಇದ್ರಲ್ಲಿ
ಅದು ನಾನು ತಿಂತೀನಿ. ಅಫಿಷಿಯಲ್ ಒಬ್ರು ನೀವು.
ಕೇಸರಿ ಬತ್ತೈತೆ.
ಉಪ್ಪಿಟ್ಟಲ್ವಾ?
ಉಪ್ಪಿಟ್ಟು ನಾನು ಏನೆಲ್ಲ ಇಷ್ಟಿಷ್ಟು ಕೊಡ್ತಾವಲ್ಲ.
ಒಂದು ಸತಿ ಕೈ ಎರಡು ಸತಿ ಹಾಕಿದ್ರೆ ಖಾಲಿ. ಎಷ್ಟು? 30 ರೂಪಾಯಾ ರೇಟು?
ಹ್ಞೂ.
ನಮ್ಮೂರ ಕಡೆ ಬಸ್ಸಾರು ಮಾಡ್ದಂಗೆ ಮಾಡ್ತಾವ್ರೆ ಬ್ರೋ. ಈ ಸಾಂಬಾರು ರಸಮ್ ಅದು ಏನದು?
ಇವರೇನಾ ಲೋಡರ್ಸು? ಉಪ್ಪಿಟ್ಟು ಸಖತ್ತಾಗಿದೆ. ಇದು ಕಡೆ ಏನಂತಾರೆ, ಶಿರಾಪಾವ್ ಅಂತಾರ. ಶಿರಾಪಾವ್, ಉಪ್ಪಿಟ್ಟಿಗೆ ಶಿರಾ ಅಂತಾರ ಅಲ್ಲ, ಉಪ್ಪಿಟ್ಟಿಗೆ ಪಾವು.
ಕೇಸರಿ ಬಾತ್.
ಕೇಸರಿ ಬಾತು. ಸೊ ಬಂದು ಆಲ್ರೆಡಿ ಒಂದು ಗಾಡಿ ಲೋಡಿಂಗ್ ತೊಗೊಂಡೋಗಿ ಲೋಡಿಂಗ್ ಹಾಕೊಂಡಿದ್ದಾರೆ. ಆ ಗಾಡಿ ಲೋಡ್ ಮಾಡಿ ಪುನಃ ಇನ್ನೊಂದು ಗಾಡಿ ಇದೆ, ಈ ಗಾಡಿನೂ ಲೋಡ್ ಮಾಡಾದ್ಮೇಲೆ ನಮ್ಮ ಗಾಡಿ ಅನ್ಲೋಡ್ಗೆ ಹಾಕೊಂತಾರಂತೆ. ಈ ಗಾಡಿ ಬಂದು ಆಲ್ರೆಡಿ 3 ದಿನ ಆಯ್ತಂತೆ. ಸೊ ಇವಾಗ ಆಲ್ಟ್ ಆಗಿದ್ದಾರೆ ಅವರು. ಅವರೇ ಬೇಕು ಬೇಕು ಅಂತ ಮನೆಗೆ ಹೋಗಿದ್ದಾರಂತೆ. ಮನೆಯಲ್ಲೇ ನಿಯರ್ ಅಂತೆ, ಇನ್ನೂ ಖಾಲಿ ಕೂಡ ಆಗಿಲ್ಲ ಅದು. ಅದನ್ನು ಇವರೇ ಗಾಡಿಗಳನ್ನ ಹಾಕ್ಕೊಂಡು ಖಾಲಿ ಮಾಡಿ ನಿಲ್ಲಿಸ್ತೀನಿ ಅಂತ ಹೇಳೋರೆ. ಬಟ್ ಇದು ಕಂಪ್ನಿಗೆ ಅಟ್ಯಾಚ್ ಆಗಿರೋ ಗಾಡಿ, ಅಪ್ ಆ್ಯಂಡ್ ಡೌನ್ ಬಾಡಿಗೆ ಇರುತ್ತೆ. ಅದಕ್ಕೆ ಬಾಡಿಗೆ ಏನು ಅಂತ ಹೇಳ್ಕೊಳ್ಳೋದೇನಿರಲ್ಲ. ಬಟ್ ಖಾಲಿ ಪ್ಯಾಲೆಟ್ ಏನಾರ ಇದ್ದರೆ ಇಲ್ಲಿಂದ ಹಾಕಿ ಕಳಿಸ್ತಾರೆ. ಸೊ ಅಪ್ ಆ್ಯಂಡ್ ಡೌನ್ ಬಾಡಿಗೆ ಕಂಪ್ನಿ ಗಾಡಿ ಆಗಿರೋದ್ರಿಂದ ಎಷ್ಟು ದಿನ ಬೇಕಂತ ನಿಂತ್ಕೊಂಡ್ರು ನಡೆಯುತ್ತೆ. ಬಟ್ ಅವ್ರಿಗೆ ಇಷ್ಟು ಟಾರ್ಗೆಟ್ ಅಂತ ಇರುತ್ತೆ, ಬಟ್ ಅದು ಮಾಡ್ತಾಯಿಲ್ಲ. ಏನು ಎತ್ತ ಇದ್ರ ಕತೆ ಗೊತ್ತಿಲ್ಲ. ಒಟ್ನಲ್ಲಿ ನಿಲ್ಲಿಸಿ ಹೋಗಿ 4 ದಿನ ಆಯ್ತಂತೆ. ನಮ್ಮ ಮಾತ್ರ ಆ ಥರ ಇಲ್ಲ, ಸಿಂಗಲ್ಲು ಒನ್ ವೇ ಬಾಡಿಗೆ ಖಾಲಿ ಮಾಡ್ಕೊಂಡು ನಾವು ಬೇರೆ ಲೋಡ್ ಹುಡುಕ್ಲೇಬೇಕು. ಬನ್ನಿ, ಎಷ್ಟೊತ್ತು ಮಾಡ್ತಾರೆ ಏನು ನೋಡೋಣ. ಮಾಡೋಕ್ಕೆ ಬಂದಿದ್ದಾರೆ. 2 ಪ್ಯಾಲೆಟ್ ಜರಿಕೊಬಿಟ್ಟು ಮೇಲ್ಗಡೆ, ಅದಕ್ಕೆ ಸ್ವಲ್ಪ ಐಡಿಯಾ ಮಾಡ್ತಾ ಇದ್ದಾರೆ ತೆಗಿಯೋಕ್ಕೆ. ಇದು ಒಳಗಡೆಗೆ ಆಗೈತೆ.
ಬೀಳಂಗಿಲ್ಲ ಪಾಠ ತೆಗೆದ್ರೆ. ಡೋರ್ ತೆಗಿಲ್ಲ.
ಇಶ್ಯೂ ಏನಪ್ಪ ಅಂದರೆ, ಅನ್ಲೋಡ್ ಮಾಡೋಕ್ಕೆ 500 ರೂಪಾಯಿ ಚಾರ್ಜಸ್ ಕೇಳಿದ್ರು. ಸೊ ನಾವು ಅಲ್ಲಿ ಏನು ನಮಗೇನು ಹೇಳಿರಲಿಲ್ಲ ಎಕ್ಸ್ಪೆನ್ಸಿವ್ ಬರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ 500 ರೂಪಾಯಿ ಕೇಳಿದ್ರು ಬೆಳಿಗ್ಗೆ. ಮತ್ತು ರಿಟರ್ನು ಪ್ಯಾಲೆಟ್ಟು ಓಪನ್ ಆಗಿದೆ ಬಾಕ್ಸು, ಅವನ್ನೆಲ್ಲ ಮತ್ತೆ ಇಳಿಸ್ಬೇಕು, ಮ್ಯಾನ್ಯುವಲಲ್ಲಿ ಇಳಿಸ್ಬೇಕು, ಫೋರ್ ಲಿಫ್ಟಲ್ಲಿ ಆಗಲ್ಲ ಅಂತ ಹೇಳ್ಬಿಟ್ಟು. ಮತ್ತೆ ಅದನ್ನು ಸಿಂಗಲ್ಲಿ ಇಳ್ಸೋಕ್ಕೆ ಒಂದು ಪ್ಯಾಲೆಟ್ಗೆ 3 ರೂಪಾಯಿ ಕೇಳಿದ್ರು. ಸೊ ಅದನ್ನು ಮಾತಾಡಿಕೊಂಡು ನಮ್ಮ ಜೈನ್ ಬ್ರೋ ಸ್ವಲ್ಪ ಶಾರ್ಟ್ ಟೆಂಪೋ ಜಾಸ್ತಿ, ಅವರು ಆಗಲ್ಲ ಕೊಡಲ್ಲ ಹಂಗೆ ಹಿಂಗೆ ಅಂತ ವಾದ ಮಾಡಿ, ಸರಿ ಕೊಟ್ಟಿಲ್ಲ ಅಂದರೆ ಗಾಡಿ ಆಚೆ ಹಾಕಿ ಬೇರೆ ಗಾಡಿ ಹಾಕೊಂತೀವಿ ಅಂತ ಹೇಳ್ಬಿಟ್ಟು ಬೇರೆ ಗಾಡಿ ಬಂದಿದ್ದು ಹಾಕೊಂಡ್ರು, ನಮ್ಮ ಗಾಡಿ ಆಚೆ ಹಾಕ್ಬಿಟ್ರು. ಸೊ ಅದಾದಮೇಲೆ ಊಟ, ಮಧ್ಯಾಹ್ನಕ್ಕೆ ಊಟ ಏನು ತರಿಸ್ಬೇಡಿ ನಾವೇ ತರಿಸ್ತೀವಿ ಅಂತ ಹೇಳಿದರು. ಸೊ ಇವರೇ ತರಿಸ್ತಾರಲ್ಲ ಅಂತ ಹೇಳ್ಬಿಟ್ಟು ನಾವೇನು ಊಟಕ್ಕೇನು ಹೇಳಿರಲಿಲ್ಲ, ಹೋಗೂ ಇರಲಿಲ್ಲ. ಸೊ ಮಧ್ಯಾಹ್ನ ಆಯಿತು.
ಎಲ್ಲ ಊಟ ತಗೊಂಬಂದು ಅವ್ರ ಪಾಡಿಗೆ ಅವ್ರು ತಿಂತಾ ಇದ್ದಾರೆ. ಡ್ರೈವರ್ ಏನು ಊಟ ಮಾಡಿದ್ರಾ ಇಲ್ವಾ ಏನು ಕೇಳ್ತಾನೂ ಇಲ್ಲ, ಏನೂ ಇಲ್ಲ, ಅವ್ರ ಪಾಡಿಗೆ ಅವ್ರಾಯ್ತು. ಆ್ಯಕ್ಚುಲಿ ಅವ್ರು ಹೇಳಿದ್ಕೆ ನಾವು ವೆಯ್ಟ್ ಮಾಡಿದ್ದು, ಇಲ್ಲಾಂದ್ರೆ ಯಾವ್ದಾರ ಗಾಡಿ ಕೈ ಹಾಕೊಂಡು ಒಬ್ಬರು ತಗೊಂಬಂದು ತಿಂತಾ ಇದ್ದು. ನಮ್ಮ ಹತ್ರ ಏನು ಕಾಸಿಲ್ಲ ಅಂತಲ್ಲ, ತಂದ್ಕೊಡ್ತೀವಿ ಅಂತ ಹೇಳಿದ್ರಲ್ವಾ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದು ಅಷ್ಟೇನೆ. ಬಟ್ ಏನೂ ಹೇಳಿಲ್ಲ, ಅವ್ರ ಪಾಡಿಗೆ ಅವ್ರು ಬಂದರು, ಅವ್ರ ಹೊಟ್ಟೆ ತುಂಬಿಸ್ಕೊಂಡ್ರು, ಅಷ್ಟೇ ಮುಗೀತು. ಸೊ ಡ್ರೈವರ್ಗೆ ಎಲ್ಲೋದ್ರು ಬೆಲೆನೂ ಇಲ್ಲ, ಮರ್ಯಾದೆನೂ ಇಲ್ಲ ಅವರು. ನನಗೆ ಇದೇ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು, ಎಲ್ಲೋದ್ರೂ ಮರ್ಯಾದೆ ಸಿಗಬೇಕು ಡ್ರೈವರ್ಗಳಿಗೆ, ಬೆಲೆ ಸಿಗಬೇಕು ಅಂತಲೇ ಮಾಡ್ತಾ ಇರೋದು. ವಿಫಲ ಆಯ್ತಾ ಇದೆ, ಏನೂ ಮಾಡೋಕ್ಕಾಗಲ್ಲ. ಇನ್ನೊಂದೇನಪ್ಪ ಅಂದರೆ, ಇವಾಗ ಗಾಡಿ ಬಂದು ಕಂಪ್ನಿದಿದು ಎಲ್ಲ ಇವಾಗ ಜಸ್ಟ್ ಬೀಳ್ಸಿರೋದು ಅವರು. ಆ ಮೆಟೀರಿಯಲ್ ಎಲ್ಲ ಅವರೇ ಬೀಳ್ಸಿದ್ರು. ಅಲ್ಲಿ ಮಾತಾಡ್ಕೊಂಡಿದ್ದು ನೋಡಿದ್ರೆ ಹಿಂಗೆ ಡ್ಯಾಮೇಜ್ ಆಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಕಂಪ್ನಿ ಕೊಡೋಣ, ಫೋಟೋ ಹೊಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಫೋಟೋ ಹೊಡ್ಸ್ಬಿಟ್ಟು ಇವಾಗ ಅದೆಲ್ಲ ಡ್ಯಾಮೇಜ್ನ ಡ್ರೈವರ್ ಮೇಲೆ ಎತ್ತಾಕ್ಬಿಡ್ತಾರೆ. ಇವ್ರು ಸೇಫ್ ಆಗ್ಬಿಡ್ತಾರೆ. ಡ್ರೈವರ್ ಇಲ್ಲ, ಅದಕ್ಕೋಸ್ಕರ ಡ್ರೈವರ್ ಮೇಲೆ ಎತ್ತಾಕ್ಬಿಡೋದು, ಇವ್ರು ಸೇಫ್ ಆಗ್ಬಿಡೋದು. ನೋಡಿ ಈ ಥರ ಏನು ಇವ್ರು ತಪ್ಪು ಮಾಡಿದ್ರು ಡ್ರೈವರ್ಗಳ ಮೇಲೆ ಎತ್ತಾಕ್ಬಿಡೋದು, ಇವ್ರು ಸೇಫ್ ಆಗ್ಬಿಡೋದು, ಈ ಥರ ಮಾಡ್ತಾ ಇದ್ದಾರೆ. ಛೇ. ರಾತ್ರಿ ಆದರೂ ಕೂಡ ಅನ್ಲೋಡ್ ಆಗಿಲ್ಲ ಇನ್ನು. ಸೊ ಬೆಳಿಗ್ಗೆ ಅನ್ಲೋಡ್ ಮಾಡ್ತಾರಂತೆ. ಎರಡು ಗಾಡಿ ಖಾಲಿ ಮಾಡಿ ನಿಲ್ಲಿಸ್ಬಿಟ್ರು, ನಮ್ಮ ಗಾಡಿ ಮಾತ್ರ ಖಾಲಿ ಮಾಡಲಿಲ್ಲ. ಅದೇನೋ ಜಾಗ ಇಲ್ಲ, ಅದಿಲ್ಲ ಇದಿಲ್ಲ ಅಂದ್ಕೊಂಡು ಕತೆ ಹೊಡೆದ್ಬಿಟ್ಟು. ಸೊ ಊಟಕ್ಕೆ ಹೋಗ್ಬೇಕು, ಹೊಟ್ಟೆ ಹಸಿತಾ ಇದೆ, ಬನ್ನಿ ಹೋಗೋಣ. ಡೇಟ್ 2, ಎಲ್ಲರಿಗೂ ಗುಡ್ ಮಾರ್ನಿಂಗು. ನಾಷ್ಟ ಗಿಷ್ಟ ಎಲ್ಲ ಆಯಿತು ನಮ್ಮದು, ನಿಮ್ಮದು ಎಲ್ಲ ಆಯಿತು ಅಂದ್ಕೊತೀನಿ. ನಮ್ಮ ಮಹಾಪ್ರಭುಗಳು ಫುಲ್ ಬ್ಯುಸಿಯಾಗಿ ಕೂತ್ಕೊಂಡ್ಬಿಟ್ಟವ್ರೆ. ಸೊ ಟೈಮ್ ಬಂದು 11:30, 12 ಗಂಟೆ ಹತ್ತತ್ರ ಆಗಿದೆ. ಇವಾಗ ಬೇರೆ ಗಾಡಿ ಕ್ರಾಸಿಂಗ್ ಮಾಡ್ಕೊತಾ ಇದ್ದಾರೆ. ಒಂದು ಹಿಂದ್ಗಡೆ ಎರಡು ಪ್ಯಾಲೆಟ್ಗಳು ಏನು ಬಿದೋ ಇದ್ವೋ ಅವನ್ನ ಕ್ರಾಸಿಂಗ್ ಮಾಡ್ಕೊತಾ ಇದ್ದಾರೆ ನೋಡಿ. ಫೈನಲಿ ಅನ್ಲೋಡ್ ಕಂಪ್ಲೀಟ್ ಆಯಿತು. ಅಂತೂ ಇಂತೂ ಜಗಳ ಮಾಡಿಕೊಂಡು ಅವ್ರ ಹತ್ರ ಒಂದು ದಿನ ಎಲ್ಲ ವೆಯ್ಟ್ ಮಾಡಿ ಫೈನಲಾಗಿ ಅನ್ಲೋಡ್ ಕಂಪ್ಲೀಟ್ ಮಾಡ್ಕೊಂಡ್ವಿ. ಸೊ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಎಲ್ಲರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ನಮ್ಮ ಚಾನಲ್ನ ಯಾರು ಹೊಸ್ದಾಗಿ ನೋಡ್ಕೊತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ಳುತ್ತಾ, ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ಹೊಸ ವಿಡಿಯೋದೊಂದಿಗೆ ಬರ್ತೀವಿ. ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, love you, love you, love you all.